ದೇವರು ಭಾರತಿಗೆ ಎರಡನೇ ಮಗಳನ್ನು ಕೊಟ್ಟಾಗ ಭಾರತಿಯ ಗಂಡನಾದ ಮದನ್ ತನ್ನ ಹೆಂಡತಿ ಹಾಗೂ ಮಗುವಿನ ಉತ್ತಮ ಭವಿಷ್ಯಕ್ಕಾಗಿ ಹಣ ಮಾಡಲು ಹೊರದೇಶಕ್ಕೆ ಹೊರಟು ಹೋದನು. ಭಾರತಿಯ ಅತ್ತೆ ಬಹಳ ಕೆಟ್ಟ ಹೆಂಗಸಾಗಿದ್ದಳು. ಅವಳು ಹಣದ ಆಮಿಷಕ್ಕೆ ಒಳಗಾಗಿ ಹೆಣ್ಣು ಮಕ್ಕಳು ಎಂಬ ಕಾರಣಕ್ಕೆ ತನ್ನ ಮೊಮ್ಮಕ್ಕಳನ್ನೇ ಮಾರಿದಳು. ಹೀಗೆ ಕೆಲವು ತಿಂಗಳ ನಂತರ ಭಾರತೀಯ ಅತ್ತೆ ತನ್ನ ಮೊಮ್ಮಕ್ಕಳನ್ನು ಮಾರಾಟ ಮಾಡಿ ಮಕ್ಕಳನ್ನು ಯಾರೋ ಕದಿಯುತ್ತಿದ್ದಾರೆ ಎಂದು ಅಪಪ್ರಚಾರ ಮಾಡಿದಳು. ಭಾರತಿ ತನ್ನ ಮಕ್ಕಳಿಲ್ಲದೆ ಖಿನ್ನತೆಗೆ ಒಳಗಾದಳು. ಕೆಲವು ದಿನಗಳ ನಂತರ ಅವಳು ಮಕ್ಕಳನ್ನು ಹುಚ್ಚಳಂತೆ ಹುಡುಕುತ್ತಾ ಹುಚ್ಚಳಾದಳು. ನಂತರ ಭಾರತೀಯ ಅತ್ತೆ ತನ್ನ ಮಗನಿಗೆ ಫೋನ್ ಮಾಡಿ, ನಿನ್ನ ಹೆಂಡತಿ ಯಾರ ಜೊತೆಗೋ ಓಡಿ ಹೋಗಿದ್ದಾಳೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದಳು. ಇದಾದ ಕೆಲವು ವರ್ಷಗಳ ನಂತರ ಭಾರತೀಯ ಅತ್ತೆ ತನ್ನ ಮಗನಿಗೆ ಎರಡನೇ ಮದುವೆ ಮಾಡಿದಳು. ಅವಳು ತನ್ನ ಸೊಸೆಯನ್ನು ಮನೆಗೆ ಕರೆತರುತ್ತಿದ್ದಾಗ ಮದನ್ಗೆ ತನ್ನ ಹೃದಯ ಒಡೆದು ಹೋಗುತ್ತಿರುವಂತೆ ಭಾಸವಾಗುತ್ತಿತ್ತು. ಮದನ್ ಹೂವಿನ ಮಾಲೆಯನ್ನು ಹಿಡಿದುಕೊಂಡು ಮೌನವಾಗಿ ನಿಂತಿದ್ದ. ಎಲ್ಲೆಡೆಯಿಂದ ಅಭಿನಂದನೆಗಳ ಸದ್ದು ಕೇಳಿ ಬರುತ್ತಿತ್ತು. ಮದನ್ಗೆ ಯಾರೋ ವಧುವಿನ ಕೊರಳಿಗೆ ಹೂವಿನ ಮಾಲೆ ಹಾಕು ಹಾಕು ಎಂದು ಕೂಗಾಡುತ್ತಿದ್ದರು. ಆತ ತನ್ನ ನಡುಗುವ ಕೈಗಳಲ್ಲಿ ವರಮಾಲೆಯನ್ನು ಹಿಡಿದುಕೊಂಡು ಸಂತೋಷದಿಂದ ತುಂಬಿ ಹೊಳೆಯುತ್ತಿದ್ದ ತನ್ನ ತಾಯಿಯ ಮುಖದ ಕಡೆ ನೋಡಿದ. ಅವನ ತಾಯಿ ಮದುವೆಯಿಂದ ತುಂಬಾ ಸಂತೋಷವಾಗಿರುವಂತೆ ತೋರುತ್ತಿದ್ದಳು. ಆದರೆ ಈ ಮದುವೆಯನ್ನು ಆತ ಖುಷಿಯಿಂದ ಆಗುತ್ತಿರಲಿಲ್ಲ. ಆತ ಯಾವುದೋ ಲೋಕದಲ್ಲಿ ಕಳೆದು ಹೋಗಿದ್ದ. ಆತನ ಮೊದಲ ಮದುವೆಯ ದೃಶ್ಯ ತನ್ನ ಕಣ್ಣ ಮುಂದೆ ಚಲನಚಿತ್ರದಂತೆ ಹಾದು ಹೋಗುತ್ತಿತ್ತು. ಭಾರತೀಯ ಸುಂದರವಾದ ಮುಖ ತನ್ನ ಕಣ್ಣುಗಳ ಮುಂದೆ ಹಾದು ಹೋದಾಗ ಅವನ ಹೃದಯದಿಂದ ತಣ್ಣನೆಯ ನಿಟ್ಟುಸಿರು ಹೊರಬಂದಿತು. ವರ್ಷಗಳ ಹಿಂದಿನ ದೃಶ್ಯ ಅವನಿಗೆ ಈಗಲೂ ನೆನಪಾಗುತ್ತಿತ್ತು. ಆತ ಹೀಗೆಯೇ ಮದುಮಗನಾಗಿ ತನ್ನ ತಾಯಿಯ ಇಷ್ಟದಂತೆ ಅವಳನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬರುತ್ತಿದ್ದ. ಅವನು ಕೈಯಲ್ಲಿ ಹಾರವನ್ನು ಹಿಡಿದುಕೊಂಡು ನಿಂತಿದ್ದಾಗ ಒಂದು ಕ್ಷಣ ಅವನು ಭಾರತೀಯ ಆಲೋಚನೆಗಳಲ್ಲಿ ಕಳೆದು ಹೋದನು. ಭಾರತಿಯನ್ನು ಮದನನ ತಾಯಿಯೂ ಇಷ್ಟಪಟ್ಟಿದ್ದಳು. ಅವನು ಸಹ ಅವಳನ್ನು ನೋಡಿದ ತಕ್ಷಣವೇ ಅವಳಿಗೆ ಮನಸೋತಿದ್ದ. ಅವಳು ತುಂಬಾ ಒಳ್ಳೆಯವಳಾಗಿದ್ದಳು, ತುಂಬಾ ಮುದ್ದಾಗಿದ್ದಳು, ಜೊತೆಗೆ ತುಂಬಾ ಸುಂದರವಾಗಿದ್ದಳು. ಅದೊಂದು ಸುಂದರ ಸಮಯವಾಗಿತ್ತು. ಆ ಸಮಯದಲ್ಲಿ ಅವಳ ಜೀವನವು ಒಂದೇ ಕ್ಷಣದಲ್ಲಿ ತರಲೆಗಳಂತೆ ಉದುರಿಹೋಯಿತು. ಆದರೆ ಅವನು ತನ್ನ ತಾಯಿಯ ಸುಳ್ಳು ಮಾತುಗಳನ್ನಷ್ಟೇ ಕೇಳಿದ್ದನು. ಆತನಿಗೆ ನಿಜವಾಗಿ ಏನು ನಡೆದಿತ್ತು ಎಂಬುದರ ಬಗ್ಗೆ ತಿಳಿದಿರಲಿಲ್ಲ. ಹೀಗಾಗಿ ಅವನು ಭಾರತೀಯ ಮೇಲೆ ದ್ವೇಷ ಬೆಳೆಸಿಕೊಂಡನು. ಆದರೆ ಅವಳು ಈತನ ಬಳಿ ಬಹಳ ಪ್ರೀತಿಯಿಂದ ಇರುತ್ತಿದ್ದ ಕಾರಣದಿಂದ ಮತ್ತೆ ಕೆಲವೇ ಕ್ಷಣಗಳಲ್ಲಿ ಆತನ ಮನಸ್ಸಿನಲ್ಲಿ ಅವಳ ಬಗ್ಗೆ ಪ್ರೀತಿ ಹುಟ್ಟುತ್ತಿತ್ತು. ಆದರೆ ಈಗ ಪ್ರೀತಿಯ ಮೇಲೆ ದ್ವೇಷದ ಪರದೆ ಆವರಿಸಿಕೊಂಡಿತ್ತು. ಅವನು ಸಹ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಅವನಿಗೆ ಅನಿಸಿತ್ತು, ಅವಳು ನನಗೆ ತುಂಬಾ ದೊಡ್ಡ ಮೋಸವನ್ನು ಮಾಡಿದ್ದಾಳೆ. ಹಾಗಾಗಿ ಅವನಿಗೆ ಹೆಂಗಸರ ಮೇಲೆ ನಂಬಿಕೆಯೇ ಹೊರಟು ಹೋಗಿತ್ತು. ಆತ ಮನಸ್ಸಿನಲ್ಲಿ ಏನೇನೋ ಯೋಚಿಸುತ್ತಾ ಕಳೆದು ಹೋಗಿದ್ದ.
ಆಗ ಇನ್ನೊಂದು ಸಾರಿ ಎಲ್ಲಾ ಕಡೆಯಿಂದ ಗಲಾಟೆ ಕೇಳಿ ಬಂತು. ಪೂಜಾರಿಯೂ ಸಹ ಬೇಗ ತಾಳಿ ಕಟ್ಟಿ, ಶುಭ ಮುಹೂರ್ತ ಮುಗಿದು ಹೋಗುತ್ತಿದೆ ಎಂದನು. ಮದನನ ತಾಯಿ ಆತನ ಭುಜವನ್ನು ಹಿಡಿದು ಅಲ್ಲಾಡಿಸಿದಾಗ ಅವನು ತಕ್ಷಣ ವಾಸ್ತವಕ್ಕೆ ಬಂದನು. ಆ ಸಮಯದಲ್ಲೂ ಸಹ ನಿರ್ಣಯ ಕೇವಲ ಅವನ ತಾಯಿಯದೇ ಆಗಿತ್ತು. ಅವನಿಗೆ ತನ್ನ ತಾಯಿಯ ಇಚ್ಛೆಯನ್ನು ಪಾಲಿಸಬೇಕೆಂದು ಒತ್ತಾಯಿಸಲಾಗಿತ್ತು. ಅವನು ತಕ್ಷಣ ಕಲ್ಪನೆಯ ಲೋಕದಿಂದ ಹೊರಗೆ ಬಂದ ಮತ್ತು ಭಾರವಾದ ಹೃದಯದಿಂದ ವರಮಾಲೆಯನ್ನು ಮದುಮಗಳ ಕೊರಳಿಗೆ ಹಾಕಿದನು. ಮದುಮಗಳ ಜೊತೆಗೆ ಸಪ್ತಪದಿ ತುಳಿಯುವಾಗ ಆತನಿಗೆ ಒಂದೊಂದು ಹೆಜ್ಜೆಯನ್ನು ಕೆಂಡದ ಮೇಲೆ ಇಟ್ಟಂತ ಅನುಭವವಾಗುತ್ತಿತ್ತು. ಮದುವೆಯು ಮುಗಿದು ಹೋಯಿತು. ಅವನು ತನ್ನ ಹೊಸ ಮದುಮಗಳನ್ನು ತನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋಗತೊಡಗಿದನು. ತನ್ನ ಮುಂದಿನ ಜೀವನದಲ್ಲಿ ಹಿಂದಿನ ನೆನಪನ್ನು ತರುವುದಿಲ್ಲ ಎಂದು ತನ್ನ ಹೃದಯದಲ್ಲಿಯೇ ನಿರ್ಧರಿಸಿದನು. ಬಹುಶಃ ಅದೃಷ್ಟವು ಬೇರೇನೋ ಬಯಸಿತ್ತು. ಆದರೆ ಮತ್ತೆ ಮತ್ತೆ ಅವನಿಗೆ ಅವನ ಮೊದಲ ಹೆಂಡತಿಯ ಯೋಚನೆ ಬರುತ್ತಲೇ ಇರುತ್ತಿತ್ತು. ಒಂದು ದಿನ ಮದನ್ನ ಹೆಂಡತಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು. ಅವನು ತಕ್ಷಣ ತನ್ನ ಹೆಂಡತಿಯನ್ನು ಕಾರಿನಲ್ಲಿ ಕರೆದುಕೊಂಡು ಹೊರಟನು. ಆಸ್ಪತ್ರೆಯಲ್ಲಿ ನರ್ಸ್ ನಗುಮುಖದಿಂದ ಮಗುವನ್ನೆತ್ತಿಕೊಂಡು ಬಂದಳು ಮತ್ತು ಆತನನ್ನು ನೋಡಿದ ತಕ್ಷಣ ಅವಳು ಮುಗುಳ್ನಗುತ್ತಾ ಆತನ ಕೈಯಲ್ಲಿ ಮಗುವನ್ನಿಟ್ಟು ಹೇಳಿದಳು, ದೇವರು ನಿಮಗೆ ಮುದ್ದಾದ ಮಗಳನ್ನು ಕೊಟ್ಟಿದ್ದಾನೆ ಎಂದು ಹೇಳಿದಾಗ ಅವನು ಮಗಳನ್ನು ಎತ್ತಿಕೊಂಡು ಹಣೆಗೆ ಮುತ್ತಿಟ್ಟನು. ಆದರೆ ಮರುಕ್ಷಣವೇ ಅವನ ಹೃದಯದ ಬಡಿತ ಜೋರಾಯಿತು. ಯಾಕೆಂದರೆ ನನಗೆ ಮತ್ತೊಮ್ಮೆ ಹೆಣ್ಣು ಮಗು ಹುಟ್ಟಿದೆ ಎಂದು ಅಮ್ಮನಿಗೆ ಗೊತ್ತಾದರೆ ಆ ಮಗುವಿಗೆ ಅದ್ಯಾವ ಚಿತ್ರಹಿಂಸೆ ನೀಡುತ್ತಾಳೋ ಯಾರಿಗೆ ಗೊತ್ತು. ಅವರು ನನ್ನ ಹಿರಿಯ ಮಗಳು ಸುಚಿಯನ್ನು ಸಹ ಸ್ವೀಕರಿಸಿರಲಿಲ್ಲ. ಹೀಗೆ ಅವನು ಯೋಚನೆಯಲ್ಲಿ ಮುಳುಗಿದ್ದ. ಅವನಿಗೆ ತಟ್ಟನೆ ವರ್ಷಗಳ ಹಿಂದಿನ ದೃಶ್ಯ ನೆನಪಾಯಿತು. ಅವನ ಹಿರಿಯ ಮಗಳು ಸುಚಿ ಹುಟ್ಟುವ ಸಮಯದಲ್ಲಿ ಅವನು ತನ್ನ ತಾಯಿ ಮತ್ತು ಹೆಂಡತಿಯೊಂದಿಗೆ ಆಸ್ಪತ್ರೆಗೆ ಬಂದಿದ್ದನು. ಆ ದೇವರು ನನಗೂ ಮತ್ತು ಭಾರತಿಗೂ ಚಂದ್ರನಂತ ಮಗಳನ್ನು ನೀಡಿದ್ದಾನೆ ಎಂದುಕೊಂಡ. ಆ ದಿನ ಅವನು ತುಂಬಾ ತನ್ನ ಸಂತೋಷವಾಗಿದ್ದನು. ಅವನು ತನ್ನ ಮಗಳನ್ನು ಮಡಿಲಲ್ಲಿ ಎತ್ತಿಕೊಂಡು ಅವಳ ಹಣೆಗೆ ಮುತ್ತಿಟ್ಟಿದ್ದ. ಅವಳು ತನ್ನ ತಾಯಿಯನ್ನೇ ಹೋಲುತ್ತಿದ್ದಳು. ಆತ ಅವಳಿಗೆ ಸುಚಿತ್ರ ಎಂದು ಹೆಸರಿಟ್ಟನು. ಪುಟ್ಟದಾದ ಗೊಂಬೆಯನ್ನು ನೋಡಿ ಆತನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಬಂತು. ಅವನು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಮಗುವನ್ನು ತನ್ನ ತಾಯಿಯ ಕಡೆಗೆ ಹಿಡಿದುಕೊಂಡು ಸಂತೋಷದಿಂದ ಹೇಳಿದನು, ನೋಡಮ್ಮ, ಆ ಭಗವಂತ ನನಗೆ ಎಷ್ಟು ಮುದ್ದಾದ ಮಗಳನ್ನು ನೀಡಿದ್ದಾನೆ, ಎಷ್ಟು ಮುದ್ದಾಗಿದ್ದಾಳೆ ಅಲ್ವಾ? ಇವಳು ತನ್ನ ತಾಯಿಯನ್ನೇ ಹೋಲುತ್ತಾಳೆ, ಅದೇ ಕಣ್ಣು, ಅದೇ ತುಟಿ ಎಂದನು. ಅವನ ಸಂತೋಷವನ್ನು ನೋಡಿ ಅವನ ತಾಯಿಗೆ ಇಷ್ಟವಿಲ್ಲದಿದ್ದರೂ ದೂರದಿಂದಲೇ ತನ್ನ ಮೊಮ್ಮಗಳನ್ನು ನೋಡಿ ಹೇಳಿದಳು, ಸುಂದರವಾಗಿ ಏನೋ ಇದ್ದಾಳೆ. ಅವಳು ತನ್ನ ತಾಯಿಯಂತೆಯೇ ಸುಂದರವಾದ ಮೈಬಣ್ಣ ಹೊಂದಿದ್ದಾಳೆ, ತನ್ನ ತಂದೆಗೆ ಹೊರೆ ಎಂದಳು. ಅಮ್ಮನ ಮಾತು ಆತನ ಹೃದಯವನ್ನು ಕೆರಳಿಸಿತು. ಅಮ್ಮ, ಏನಾಯಿತು? ನಿನಗೆ ಮೊಮ್ಮಗಳನ್ನು ನೋಡಿ ಸಂತೋಷವಾಗುತ್ತಿಲ್ಲವೇ? ಈ ಪ್ರಶ್ನೆಗೆ ಅವನ ತಾಯಿ ತನ್ನ ಕಣ್ಣುಗಳನ್ನು ಬೇರೆ ಕಡೆ ಹೊರಳಿಸಿ ಹೇಳಿದಳು, ನನಗೆ ಸಂತೋಷವಾಗಿದೆ. ಆದರೆ ಮೊದಲು ನಮಗೆ ಗಂಡು ಮಗುವನ್ನೇ ಕೊಟ್ಟಿದ್ದರೆ ನಿನ್ನ ಹೆಂಡತಿಗೆ ಏನಾಗುತ್ತಿತ್ತು? ಗಂಡು ಮಗುವಾಗಿದ್ದರೆ ಆತ ನಮ್ಮ ವಂಶವನ್ನು ಮುಂದುವರಿಸುತ್ತಿದ್ದ. ಆದರೆ ಇವಳು ಬೇರೆಯವರ ಮನೆ ಉದ್ಧಾರ ಮಾಡಲು ವರದಕ್ಷಿಣೆ ತೆಗೆದುಕೊಂಡು ಅವಳ ಮನೆಗೆ ಹೊರಟು ಹೋಗುತ್ತಾಳೆ. ಈ ಮಾತು ಮದನ್ಗೆ ಒಂದು ಚೂರು ಇಷ್ಟವಾಗಲಿಲ್ಲ. ಆದರೆ ಆತನ ತಾಯಿಯ ಯೋಚನೆ ಅದೇ ಹಳೆಯ ಕಾಲದ್ದಾಗಿತ್ತು. ಅವರು ಮತ್ತೆ ಹೇಳಿದರು, ಮಗ ಹುಟ್ಟಿದರೆ ನಮ್ಮ ವಂಶವಾದರೂ ಬೆಳೆಯುತ್ತಿತ್ತು. ಮಗನಾಗಿದ್ದರೆ ನಮ್ಮ ಕುಟುಂಬದಲ್ಲಿ ನಾನು ಉನ್ನತ ಸ್ಥಾನಕ್ಕೆ ಏರುತ್ತಿದ್ದೆ. ಅಕಸ್ಮಾತ್ ಮೊದಲು ಮಗ ಹುಟ್ಟಿದ್ದರೆ ನಮ್ಮ ಬಳಗದ ಎಲ್ಲಾ ಜನರು ನಮ್ಮನ್ನು ಹೊಗಳುತ್ತಿದ್ದರು. ಅಮ್ಮನ ಮಾತುಗಳು ಆತನ ಸಂತೋಷವನ್ನು ಕೆಡಿಸುತ್ತಿತ್ತು. ಅವನ ಮಗಳು ಈ ಪ್ರಪಂಚಕ್ಕೆ ಬಂದು ಒಂದು ಗಂಟೆ ಸಹ ಆಗಿರಲಿಲ್ಲ. ಆಗಲೇ ಅವರು ವರದಕ್ಷಿಣೆ ಬಗ್ಗೆ ಚಿಂತೆ ಮಾಡಲು ಪ್ರಾರಂಭಿಸಿದರು. ಆದರೆ ಮದನ್ ತನ್ನ ತಾಯಿಯ ಮಾತನ್ನು ಬಹಳ ಜಾಣತನದಿಂದ ನಿರ್ಲಕ್ಷಿಸುತ್ತಾ ಹೇಳಿದನು, ಅಮ್ಮ, ನನಗೆ ಹುಡುಗ ಅಥವಾ ಹುಡುಗಿ ಇಬ್ಬರು ಸಮಾನರೇ. ಭಗವಂತ ನನಗೆ ಮಗಳ ಸಂತೋಷವನ್ನು ನೀಡಿದ್ದಾನೆ ಅಂತಾದರೆ ಮಗನ ಸುಖವನ್ನು ಸಹ ನೀಡುವನು. ಆತನ ಮಾತಿಗೆ ಅವನ ತಾಯಿಗೆ ಇಷ್ಟವಿಲ್ಲದಿದ್ದರೂ ಮುಗುಳ್ಳಗುತ್ತಾ ತನ್ನ ಮೊಮ್ಮಗಳನ್ನು ಎದೆಗೆ ಒತ್ತಿಕೊಂಡಳು ಮತ್ತು ಅವಳು ಮೊಮ್ಮಗಳನ್ನು ಅಸ್ಪೃಶ್ಯಳಂತೆ ಪ್ರೀತಿಸಲು ಪ್ರಾರಂಭಿಸಿದಳು. ಅವರ ಮುಖದಲ್ಲಿ ಅಸಮಾಧಾನ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವರು ಮಗನನ್ನು ನೋಡಿ ಮೊಮ್ಮಗಳನ್ನು ಪ್ರೀತಿ ಮಾಡುತ್ತಿದ್ದರು. ಆತನ ಮದುವೆ ತಾಯಿಯ ಇಚ್ಛೆಯಂತೆಯೇ ಭಾರತಿಯೊಂದಿಗೆ ಆಗಿತ್ತು. ಆತನು ಸಹ ತನ್ನ ತಾಯಿಯ ಇಚ್ಛೆಗೆ ಸಂತೋಷವಾಗಿ ಒಪ್ಪಿಕೊಂಡಿದ್ದನು. ಎರಡನೇ ಸಲ ಭಾರತಿ ಗರ್ಭಿಣಿಯಾದಾಗ ಆತನ ತಾಯಿಯ ಬಾಯಿಯಲ್ಲಿ ಒಂದೇ ಒಂದು ವಿಷಯವಿತ್ತು. ಅದೇನೆಂದರೆ ತನಗೆ ಮಗನ ವಂಶವನ್ನು ಮುನ್ನಡೆಸುವ ಮಗ ಮಾತ್ರ ಬೇಕು ಎಂದು ಅವಳು ಪದೇ ಪದೇ ಹೇಳುತ್ತಲೇ ಇದ್ದಳು. ಮದನ್ನ ಅಮ್ಮ ಹಳೆಯ ಓಬಿರಾಯನ ಪದ್ಧತಿಯ ಕಾಲದವಳಾಗಿದ್ದಳು. ಅವಳು ಹೆಣ್ಣು ಮಕ್ಕಳಿಗಿಂತ ಜಾಸ್ತಿ ಗಂಡು ಮಕ್ಕಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದ್ದಳು. ಅವನ ಅಮ್ಮನ ಯೋಚನೆಯಿಂದ ಆತನಿಗೆ ತುಂಬಾ ಬೇಸರವಾಗಿತ್ತು. ಆದರೆ ಆತನ ಹೆಂಡತಿಗೆ ಮತ್ತೆ ಎರಡನೇ ಹೆರಿಗೆಯಾದಾಗ ಆ ದೇವರು ಮತ್ತೆ ಅವನಿಗೆ ಹೆಣ್ಣು ಮಗುವನ್ನೇ ನೀಡಿದ್ದ. ಅವನು ಮಗಳನ್ನು ಎತ್ತಿಕೊಂಡು ತುಂಬಾ ಸಂತೋಷ ಪಡುತ್ತಿದ್ದ. ಆದರೆ ಅಮ್ಮನ ಮಾತು ಕೇಳಿ ಅವನ ಸಂತೋಷದ ಮೇಲೆ ತಣ್ಣೀರೆರಚಿದಂತೆ ಆಗಿತ್ತು. ಅವನು ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಪುನಃ ಹೆಂಡತಿಯ ಬಳಿ ಹೊರಟು ಹೋದನು. ಅವಳಿಗೆ ಈಗ ಪ್ರಜ್ಞೆ ಬಂದಿತ್ತು. ಅವನು ಅವಳನ್ನು ನೋಡಿ ಮುಗುಳ್ನಕ್ಕನು. ಆದರೆ ಅವಳ ಮುಖದ ಮೇಲೆ ಒಂದು ರೀತಿಯ ಭಯ ಕಾಣಿಸಿಕೊಂಡಿತ್ತು. ಅವಳಿಗೆ ಪುನಃ ಪುನಃ ಅತ್ತೆ ತನ್ನನ್ನು ಬೆದರಿಸುತ್ತಿದ್ದುದು ನೆನಪಾಗುತ್ತಿತ್ತು. ಅವಳು ಯಾವಾಗ ಎರಡನೇ ಸಲ ಗರ್ಭಿಣಿಯಾದಳೋ ಆಗಿಂದ ಅವಳ ಅತ್ತೆ ಅವಳನ್ನು ಬೆದರಿಸುತ್ತಿರುತ್ತಿದ್ದಳು. ಈ ಸಲ ನೀನು ಅಕಸ್ಮಾತ್ ನನಗೆ ಮೊಮ್ಮಗನನ್ನು ನೀಡಿಲ್ಲ ಅಂದರೆ ನಾನು ನಿನ್ನನ್ನು ಮತ್ತು ನಿನ್ನ ಇಬ್ಬರು ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕುತ್ತೇನೆ, ನಂತರ ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಿಸುತ್ತೇನೆ ಎನ್ನುತ್ತಿದ್ದಳು. ಹೀಗಾಗಿ ಅವಳು ತನ್ನ ಗಂಡನಿಗೆ ಏನನ್ನೂ ಹೇಳಲು ಇಷ್ಟಪಡುತ್ತಿರಲಿಲ್ಲ. ಯಾಕೆಂದರೆ ಅತ್ತೆಯು ಭಾರತಿಗೆ ಹೇಳಿದ್ದಳು, ನೀನು ಈ ವಿಷಯವಾಗಿ ನನ್ನ ಮಗನಿಗೆ ಏನನ್ನೂ ಹೇಳಬೇಡ, ಒಂದು ವೇಳೆ ಹೇಳಿದರೆ ನನ್ನಷ್ಟು ಕೆಟ್ಟವರು ಮತ್ತೆ ಯಾರೂ ಇರುವುದಿಲ್ಲ ಎಂದು ಹೇಳುತ್ತಿದ್ದರು. ಈಗ ಅವಳು ಹೆದರುತ್ತಲೇ ತನ್ನ ಮಗುವನ್ನು ಎತ್ತಿಕೊಂಡು ಗಂಡನ ಜೊತೆ ತನ್ನ ಮನೆಗೆ ತಲುಪಿದಳು. ಅತ್ತೆ ಅಂಗಳದಲ್ಲಿ ಕಣ್ಣು ಅರಳಿಸಿಕೊಂಡು ಮೊಮ್ಮಗನಿಗೋಸ್ಕರ ಕಾಯುತ್ತಾ ಕುಳಿತಿದ್ದಳು. ಮದನ್ ಮಗಳನ್ನು ಕೈಯಲ್ಲಿ ಎತ್ತಿಕೊಂಡು ಒಳಗಡೆ ಬಂದ ಮತ್ತು ಮುಗುಳ್ನಗುತ್ತಾ ತನ್ನ ತಾಯಿಯ ಕೈಯಲ್ಲಿ ಮಗುವನ್ನು ಇಟ್ಟನು. ಅಭಿನಂದನೆಗಳು ಅಮ್ಮ, ನೀನು ಇನ್ನೊಂದು ಸಾರಿ ಮೊಮ್ಮಗಳಿಗೆ ಅಜ್ಜಿ ಆಗಿದ್ದೀಯಾ. ಇದನ್ನು ಕೇಳಿದ ಆತನ ತಾಯಿ ತಕ್ಷಣ ಎದ್ದು ನಿಂತಳು. ಅವಳ ಎದ್ದು ನಿಂತ ಫೋರ್ಸಿಗೆ ಆ ಮಗು ಕೆಳಗೆ ಬೀಳುವುದರಲ್ಲಿತ್ತು. ತಕ್ಷಣ ಆ ಮಗುವನ್ನು ಮದನ್ ತನ್ನ ಕೈಯಲ್ಲಿ ತೆಗೆದುಕೊಂಡ. ಇದನ್ನು ನೋಡಿ ಅವರಿಬ್ಬರ ಹೃದಯ ಒಂದು ಕ್ಷಣಕ್ಕೆ ನಡುಗಿ ಹೋಯಿತು. ಮದನ್ ತಾಯಿ ಮತ್ತೆ ಹೇಳಿದಳು, ಏನು ಹೇಳಿದೆ ಮದನ್, ಇನ್ನೊಂದು ಸಾರಿ ಹೇಳು ಎಂದಾಗ ಆಗ ಮದನ್ ಮತ್ತೆ ಹೇಳಿದ, ಅಮ್ಮ, ನಿನ್ನ ಸೊಸೆ ಇನ್ನೊಂದು ಸಾರಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ಇದನ್ನು ಕೇಳುತ್ತಿದ್ದಂತೆ ಅವನ ತಾಯಿ ಶಾಕ್ನಿಂದಾಗಿ ಸೋಫಾದ ಮೇಲೆ ಕುಸಿದು ಕುಳಿತಳು. ಅವಳು ಮೊಮ್ಮಗಳನ್ನು ಒಂದು ಬಾರಿಯೂ ಎತ್ತಿಕೊಳ್ಳಲು ಹೋಗಲಿಲ್ಲ. ಮತ್ತೆ ಹುಡುಗಿ ಆಯಿತಾ ಮದನ್, ನನಗೆ ಅನಿಸುತ್ತಿದೆ ನಾನು ಮೊಮ್ಮಗನ ಮುಖ ನೋಡದೆಯೇ ಈ ಪ್ರಪಂಚದಿಂದ ಹೊರಟು ಹೋಗುತ್ತೀನೇನೋ ಎಂದು ಹೇಳುತ್ತಾ ಅಳಲು ಪ್ರಾರಂಭಿಸಿದಳು. ಅಮ್ಮನ ಗಲಾಟೆ ನೋಡಲಾಗದೆ ಆತನಿಗೆ ಟೆನ್ಷನ್ ಆಗಲು ಪ್ರಾರಂಭಿಸಿತು. ಅವನು ಮಗಳನ್ನು ತನ್ನ ಕೈಯಿಂದ ತನ್ನ ಹೆಂಡತಿಯ ಮಡಿಲಿಗೆ ಹಾಕಿದನು. ತನ್ನಿಂದ ಏನೋ ದೊಡ್ಡ ತಪ್ಪು ಆಗಿ ಹೋಯಿತೇನೋ ಎನ್ನುವ ಹಾಗೆ ಭಾರತಿ ಭಯದಿಂದ ಹೆದರಿಕೊಳ್ಳುತ್ತಾ ನಿಂತಿದ್ದಳು.